ಆವತ್ತು ಒಂದು ಮೂಟೆಗೆ ಇನ್ನೂರ ಐವತ್ತು ರೂಪಾಯಿ ಇತ್ತು, ಇವತ್ತು ನಾನೂರ ಐವತ್ತು ರೂಪಾಯಿ ಆಗಿದೆ. ಅದಕ್ಕೋಸ್ಕರ ಬಿಜೆಪಿಗೆ ಓಟ್ ಹಾಕ್ಬೇಕಾ? ಮನೆ ಕಟ್ಟಕ್ಕೆ ಕಬ್ಬಣ ಒಂದು ಟನ್ನಿಗೆ ಆವತ್ತು ಇಪ್ಪತ್ತೈದು ಸಾವಿರ ಇತ್ತು. ಬೋಲೋ ಭಾರತ್ ಮಾತಾ ಕಿ, ಜೋರ ಕೇಳಬೇಕು. ಬೋಲೋ ಭಾರತ್ ಮಾತಾ ಕಿ, ಸೋನಿಯಾ ಗಾಂಧಿ ಕಿ.
ಈ ಒಂದು ತುರ್ತು ಸಭೆಗೆ ನಮ್ಮ ಅನ್ನಭಾಗ್ಯದ ಹರಿಕಾರರು, ಅಹಿಂದ ವರ್ಗಗಳ ಪರಮೋಚ್ಚ ನಾಯಕ, ಹಸಿದ ಹೊಟ್ಟೆಗಳಿಗೆ ಆಹಾರ ನೀಡುವ ಮೂಲಕ ಇಂದಿರಾ ಕ್ಯಾಂಟೀನ್ಗಳ ನಿರ್ಮಾತೃ, ಐದು ಯೋಜನೆಗಳನ್ನು ಸಮರ್ಪಕವಾಗಿ ಜನರಿಗೆ ತಲುಪಿಸಿದ, ನುಡಿದಂತೆ ನಡೆದ ಮುಖ್ಯಮಂತ್ರಿಗಳು ಸಿದ್ದ ಸಿದ್ದರಾಮಯ್ಯ ಸಾಹೇಬರು ಈ ಸಭೆಗೆ ಆಗಮಿಸಿ ಇವತ್ತು ಅವರು ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ಸ್ವಾಗತ ಸುಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ.
ಇನ್ನ ಕೆಲವೇ ಮತ್ತು ಅವರ ತಂಡದವರು ಬರಮಾಡಿಕೊಳ್ತಾ ಇದ್ದಾರೆ. ದಯವಿಟ್ಟು ಈ ರಾಜ್ಯದ ಮಹಿಳಾ ಸಮುದಾಯಕ್ಕೆ ಶಕ್ತಿ ನೀಡಿದ.
ತಮಗೂ ಗೊತ್ತಿದೆ, ಇವತ್ತೇನು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ನಮ್ಮ ಅಭ್ಯರ್ಥಿ ಎರಡು ತಾವು ನೀವು ತಾಳೆ ಮಾಡಿ ನೋಡ್ರಿ. ಆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಐದೈದು ವರ್ಷಕ್ಕೆ ಒಂದಂತವ ಕಾನ್ಸ್ಟಿಟ್ಯೂನ್ಸಿ ಬದಲಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಫಸ್ಟ್ ಯಶವಂತಪುರ ಆಯ್ತು, ರಾಜಾಜಿನಗರ ಆಯ್ತು, ಚಿಕ್ಕಮಗಳೂರು ಉಡುಪಿ ಆಯ್ತು, ಇಲ್ಲಿ ಇವಾಗ ದಾಸರಳ್ಳಿ ಬೆಂಗಳೂರು ಉತ್ತರ ಲೋಕಸಭೆಗೆ ಬಂದಿದ್ದಾರೆ. ಉಡುಪಿನಲ್ಲಿ ಯಾವ ತರ ಐದು ವರ್ಷ ಹೆಂಗ್ ನಡ್ಕೊಂಡ್ರು, ಈಗ ಮೊನ್ನೆ ಇಡೀ ಎಷ್ಟು ಪಂಚಾಯಿತಿ ಇದೆ ಅಷ್ಟು ಪಂಚಾಯಿತಿಯಲ್ಲಿ ಗೋ ಬ್ಯಾಕ್ ಅಂತ ಬೋರ್ಡ್ ಹಾಕಿದ್ದಾರೆ. ದಾಸರಳ್ಳಿಗೆ ಬಂದ್ರು, ಇಲ್ಲೂ ಗೋ ಬ್ಯಾಕ್ ಅಂತ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲ ಕಡೆ ಗಲಾಟೆ ಆಯ್ತು. ಇವತ್ತು ಗೊತ್ತಿದೆ ಆ ಅಭ್ಯರ್ಥಿ ಏನು ಅಂತ, ಸನ್ಮಾನ್ಯ ನಮ್ಮ ಅಭ್ಯರ್ಥಿ ಪ್ರೊಫೆಸರ್ ರಾಜೀವ್ ಗೌಡ್ರು. ಆದ್ರಿಂದ ಇವತ್ತು ಒಂದು ಐದು ನಿಮಿಷ ಏನು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನಿವತ್ತು ಕಳೆದ ಒಂಬತ್ತು ಹತ್ತು ತಿಂಗಳಿಂದ ಏನು ಕಾರ್ಯಕ್ರಮಗಳು ಇವತ್ತು ಗ್ಯಾರಂಟಿ ಕಾರ್ಯಕ್ರಮಗಳು ತಮ್ಗೆಲ್ಲ ಗೊತ್ತಿದೆ. ಇವತ್ತೇನು ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಯುವ ನಿಧಿಗಳು ಇರ್ಬೋದು, ಇಷ್ಟು ಇವತ್ತು ಈ ಕ್ಷೇತ್ರದಲ್ಲಿ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಗ್ಯಾರಂಟಿ ಒಂದು ಇವತ್ತು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.